ಮನಿ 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 ಮನಿಗೊಂದು ದಾರ, ದಾರ ಜೊತೆ ಮನಿ ಸೇರಿ ಚಂದದೊಂದು ಹಾರ. ತಾನಿ ತಂದಾನ ತಂದನ ತಂದಾನ ತಂದನ ತಂದಾನ ತಂದನ ತಂದಾನನ, ತಾನಿ ತಂದಾನ ತಂದನ ತಂದಾನ ತಂದನ ತಂದಾನ ತಂದನ ತಂದಾನನ. ನಿನ್ನ ಹೆಸರೇನು ಮನಿ ಅಂತ ಗೊತ್ತಾಯ್ತು, ಆದರೆ ಮನಿ ಜೊತೆ ಇರೋ ದಾರದ ಹೆಸರೇ ಗೊತ್ತಾಗ್ಲಿಲ್ಲಲ್ವೇ? ಮನಿ ಜೊತೆ ದಾರ ಇರಲ್ಲ, ದಾರದಲ್ಲಿ ಮನಿ ಇರುತ್ತೆ ಅಂತ ಹೇಳೆ ಮನಿ. ಗೊತ್ತಾಯ್ತು ಗೊತ್ತಾಯ್ತು, ಆ ದಾರಕ್ಕೊಂದು ಹೆಸರಿರ್ಬೇಕಲ್ಲ, ವಶಿ ಉದ್ದಾರವಾಗಿ ಹೇಳಿದ್ರೆ ಆಗಲ್ವಾ? ಹೆಣ್ಣು ಮಕ್ಕಳನ್ನು ಹೀಗೆ ಗಾಡಿಯಲ್ಲಿ ಕೂಡಿಸ್ಕೊಂಡು ಆಡಬಾರದು ಅಂತ ಹೇಳಿ ಮನಿ. ಏನು ಹೆಸರು ಕೇಳಿದರೆ ಕೆಸರಲ್ಲಿ ಬಿದ್ದವಳ ಥರ ಆಡಬಾರದು ಅಂತ ಹೇಳಿ ಮನಿ. ನನ್ನ ಹೆಸರು ಮಾತ್ರ ಕೇಳಿ ತಮ್ಮ ಹೆಸರು ಹೇಳದೆ ಇರು ಬಲ್ ಮೋಸ ಅಂತ ಹೇಳಿ ಮನಿ. ಕೃಷ್ಣ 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 ಕೃಷ್ಣ. ನನ್ನ ಹೆಸರು ಕೃಷ್ಣ ಅಂತ ಹೇಳೇ ಮಾಮನಿ, ನನ್ನ ಹೆಸರು ಕೃಷ್ಣ ಅಂತ ಹೇಳೇ ಮಾಮನಿ. ಹಾಗಾದ್ರೆ ಗೋಪಿಕಾಸ್ತ್ರೀಯರು ಇದಾರ ಅಂತ ಈಗಲೇ ಕೇಳಿಬಿಡು ಮಣಿ. ಚಚೆ, ಅದೆಲ್ಲ ದ್ವಾಪರಗಕ್ಕಿ. ಈ ಕಲಿಯುಗದ ಕೃಷ್ಣ ಯಾವ ಕಣ್ಣೇನು ಕಣ್ಣೆತ್ತಿ ನೋಡಲ್ಲ, ಯಾವ ಕಣ್ಣೇನು ಕಣ್ಣೆತ್ತಿ ನೋಡಲ್ಲ. ನನ್ನ ನೋಡಲ್ವಾ? ನೋಡ್ತಾ ಇದ್ದೇನಲ್ವಾ? ಮಾತು ಮಾತಲ್ಲಿ ಮಾತು ಮರ್ಸ್ಬೇಡಂತ ಹೇಳಿ ಮನಿ. ಇವಾಗಲಾದರೂ ಹೆಸರನ್ನು ಹೇಳಲಿ ಕನ್ಯಾಮಣಿ. ನನ್ನ ಹೆಸರು ಬಂದು ಹೂವಿನ ಹೆಸರಾಗಿ ಹೂವಿನ ಹೆಸರಾಗಿ ಸೇರ್ಕೊಂಡತಿ ಅಂತ ಹೇಳಿ ಮನಿ. ಅದು ಯಾವ ಹೂ, ಅದು ಯಾವ ಹೂ, ನೆಲದ ಮ್ಯಾಲೈತೋ ಅಂಬರದಾಗೈತೋ, ನೆಲದ ಮ್ಯಾಲೈತೋ ಅಂಬರದಾಗೈತೋ, ಗೊತ್ತಾಗ್ಲಿಲ್ವಲ್ಲೇ ಮನೆ ಕಣ್ಮನಿ. ನೆಲದ ಮ್ಯಾಲೆ ಹುಟ್ಟಿ ಅಂಬರದಾಗೆ ಚಾಚ್ಕೊಂಡೈತ್ಯೋ, ನೆಲದ ಮ್ಯಾಲೆ ಹುಟ್ಟಿ ಅಂಬರದಾಗೆ ಚಾಚ್ಕೊಂಡೈತೋ ಅಂತ ಹೇಳೆ ಮನಿ, ಬೇಗ ಹೇಳೆ ಮನಿ. ಅಂಬರಕ್ಕೆ ಚಾಚ್ಕೊಂಡೈತಿ, ಅಂಬರ ಅಂದರೆ ಕನಕಾಂಬರ. ಓ ಗೊತ್ತಾಯ್ತು, ಕನಕ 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 ಎಷ್ಟು ಚಂದಾಗೈತೆ, ಕನಕ ಕನಕ ಆಹಾ ಮುದ್ದಾಗೈತೆ. ಹೌದು ಹೌದು.